ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರ ವಾಕ್ಯವನ್ನು ಪ್ರೀತಿಸಿ ಅನುದಿನವೂ ವಾಕ್ಯವನ್ನು ಆಹಾರ ಮಾಡಿಕೊಂಡಿರುವಂಥ ನಿಮ್ಮನ್ನು ಲೋಕರಕ್ಷಕನಾದ ಯೇಸು ಕ್ರಿಸ್ತರು ಕರುಣಿಸಲಿ, ಆಶೀರ್ವದಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವಜನವೇ, ದೇವರು ಎಲ್ಲ ದಿವಸಗಳಲ್ಲಿ ತನ್ನ ಎಲ್ಲ ವಾಕ್ಯಗಳ ಮೂಲಕ ತನ್ನ ಎಲ್ಲ ಭಕ್ತರೊಟ್ಟಿಗೆ ಮಾತನಾಡುತ್ತಾರೆ. ಕೇಳಿಸಿಕೊಳ್ಳುವುದಕ್ಕೂ ನಂಬುವುದಕ್ಕೂ ನಮಗೆ ಮನಸ್ಸಿರಬೇಕು ಅಷ್ಟೆ. ಈ ಲೋಕದಲ್ಲಿ ಮಗು ಹುಟ್ಟಿದ ಕೆಲವು ತಿಂಗಳುಗಳಲ್ಲಿ ಆ ಮಗುವು ತನ್ನ ತಾಯಿ ಯಾರು ಎಂದು ಚೆನ್ನಾಗಿ ಗಮನಿಸಿ ತಿಳಿದುಕೊಳ್ಳುತ್ತದೆ. ನೋಟದಿಂದಲೂ ತಾಯಿಯ ಸ್ವರದಿಂದಲೂ ಮಗುವು ತಿಳಿದುಕೊಳ್ಳುತ್ತದೆ. ಹಾಗೆಯೇ ಸಂಬಂಧಗಳು ಕೂಡ, ಅನೇಕ ಜೀವಿಗಳು ಕೂಡ ತಾಯಿ ಯಾರು, ತಂದೆ ಯಾರು, ತನ್ನವರು ಯಾರು ಎಂದು ತಿಳಿದುಕೊಳ್ಳುತ್ತಾರೆ. ಹೀಗೆ ಇರುವಾಗ ದೇವರ ವಾಕ್ಯ ಹೇಳುತ್ತದೆ, ದೇವರನ್ನು ಪ್ರೀತಿಸುವವರು ದೇವರನ್ನು ಅರಿತುಕೊಳ್ಳುತ್ತಾರೆ ಮತ್ತು ಯಾರು ದೇವರನ್ನು ಪ್ರೀತಿಸುತ್ತಾರ ದೇವರು ಕೂಡ ತಿಳಿದುಕೊಳ್ಳುತ್ತಾರೆಂದು ನೋಡುತ್ತಾ ಇದ್ದೇವೆ. ಹೌದು, ಒಂದು ಒಳ್ಳೆಯ ಸಂದೇಶವನ್ನು ದೇವರು ಈ ದಿನ ನಿಮಗೆ ಕೊಡಲಿಕ್ಕಿದ್ದಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. 2 ತಿಮೋಥೆಯನ ಪತ್ರಿಕೆ ಅದರ 2ನೇ ಅಧ್ಯಾಯ 19ನೇ ವಚನ. ತನ್ನವರು ಯಾರೆಂಬುದನ್ನು ಕರ್ತನು ತಿಳಿದಿದ್ದಾನೆಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರೂ ದುರ್ಮಾರ್ಗತನವನ್ನು ಬಿಟ್ಟು ಬಿಡಬೇಕೆಂತಲೂ ಲಿಪಿಯುಂಟು ಎಂದು ಬರೆಯುತ್ತಾ ಇದೆ. ನನ್ನ ಪ್ರೀತಿಯ ಜನವೇ, ಈ ವಾಕ್ಯದಲ್ಲಿ ಎರಡು ವಿಚಾರಗಳು ಇದ್ದಾವೆ. ಒಂದು ವಿಚಾರ ಏನಂದರೆ, the Lord knows those who are his ಅಂತ ಹೇಳ್ತದೆ. ಅಂದರೆ ದೇವರಿಗೆ ಗೊತ್ತು ತನ್ನವರು ಯಾರು ಎಂದು. ಎರಡನೇದು, ಎಲ್ಲರೂ ಯಾರು ಈ ಕರ್ತನ ನಾಮವನ್ನು ಹೇಳಿಕೊಳ್ಳುತ್ತಾರೋ ಅವರು ದುರ್ಮಾರ್ಗವನ್ನು ಬಿಟ್ಟು ಬಿಡಬೇಕಂತೆ. ಯಾಕೆಂದರೆ ದೇವರನ್ನು ಪ್ರೀತಿಸುವಂಥ ಮಕ್ಕಳು ದುರ್ಮಾರ್ಗತನದಲ್ಲಿ ಇರಬಾರದೆಂದು ದೇವರು ಆಶಿಸುತ್ತಾನೆ. ಹಾಗಾದರೆ the Lord knows those who are his ಅಂತ ಹೇಳಿದರೆ ದೇವರಿಗೆ ಗೊತ್ತು ತನ್ನ ಮಕ್ಕಳು ಯಾರು, ತನ್ನವರು ಯಾರು ಎಂದು. ಈಗ ನಾನು ಹೇಳಿದ್ನಲ್ವಾ, ಹೌದು, ಒಂದು ಕೆಲವು 6-7 ತಿಂಗಳಾಗುವಾಗಲೇ, ಇಲ್ಲವೇ 4-5 ತಿಂಗಳು ದಾಟಿದಾಗಲೇ ಮಗುವಿಗೆ ತಾಯಿ ಯಾರು ಎಂದು ಗೊತ್ತಾಗುವಾಗ ನಮಗೆ ಇಷ್ಟು ವರ್ಷ ಆಯ್ತಲ್ವಾ, ಇಷ್ಟು ಬೆಳೆದಿದ್ದೀವಲ್ವಾ, ನಾವು ನಮ್ಮ ಕರ್ತನಾದ ದೇವರು ಯಾರು, ಸೃಷ್ಟಿಕರ್ತನಾದ ದೇವರು ಯಾರು, ಸತ್ಯ ಯಾರು, ಸುಳ್ಳು ಯಾರು, ನಿಜ ದೇವರು ಯಾರು, ನಮ್ಮನ್ನು ಪ್ರೀತಿಸಿ ನಮಗಾಗಿ ಸ್ವಪ್ರಾಣವನ್ನು ಕೊಟ್ಟವರು ಯಾರು ಎಂದು ಅರಿತುಕೊಂಡಿದ್ದೇವಾ? ಅನೇಕ ತಿಂಗಳುಗಳು ನಾವು ಕರ್ತನನ್ನು, ಅನೇಕ ವರ್ಷಗಳು ನಾವು ಕರ್ತನನ್ನು ಧ್ಯಾನಿಸಿದರೂ ಕೂಡ ಇನ್ನೂ ಆತನು ಯಾರು ಎಂದು ನಮಗೆ ಗೊತ್ತಾಗದೆ ಹೋಗಿದೆಯಾ? ಯೇಸು ಸ್ವಾಮಿ ಪೇತ್ರನ ಬಳಿಯಲ್ಲಿ ಒಂದು ಮಾತನ್ನು ಕೇಳುತ್ತಾರೆ. ಪೇತ್ರನೇ, ನನ್ನನ್ನು ಜನರು ಏನೆಂದುಕೊಳ್ಳುತ್ತಾರೆ ಅನ್ನುವಾಗ ಪೇತ್ರನು ಹೇಳುತ್ತಾನೆ, ಸ್ವಾಮಿ, ನಿನ್ನನ್ನು ಕೆಲವರು ಪ್ರವಾದಿ ಎನ್ನುತ್ತಾರೆ, ಕೆಲವರು ಬೋಧಕರೆನ್ನುತ್ತಾರೆ, ಇನ್ನು ಕೆಲವರು ಬರಬೇಕಾದಂಥವ ಏನೋ ಬೇರೆಯ ಅವತಾರ ಅಂತ ಅಂದುಕೊಳ್ಳುತ್ತಾರೆ ಎಂದು ಅನೇಕ ವಿಚಾರಗಳನ್ನು ಹೇಳಿದನು. ಆದರೆ ಯೇಸು ಸ್ವಾಮಿ ಪೇತ್ರನನ್ನು, ನೀನು ನನ್ನನ್ನು ಯಾರೆಂದುಕೊಳ್ಳುತ್ತೀ ಎಂದು ಕೇಳಿದನು. ಆಗ ಪೇತ್ರನು ಯೇಸುವನ್ನು ನೋಡಿ, ಸ್ವಾಮಿ, ನೀನು ಬರಬೇಕಾದ ದೇವರ ಕುಮಾರನು ಎಂದು ಹೇಳಿದನು. ಆಗ ಯೇಸಪ್ಪ ಹೇಳುತ್ತಾನೆ, ಪೇತ್ರ, ಇದು ನಿನ್ನ ಆಲೋಚನೆಯಲ್ಲ, ದೇವರು ನಿಮಗೆ, ತಂದೆ ದೇವರು ನಿನಗೆ ತಿಳಿಯಪಡಿಸಿದ ರಹಸ್ಯ ಎಂದು ಹೇಳುತ್ತಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಇನ್ನೂ ಎಷ್ಟೋ ಜನ ಕ್ರೈಸ್ತರು ಯೇಸು ಕ್ರಿಸ್ತನನ್ನು ಇನ್ನೂ ಹೇಗೆ ನೋಡುತ್ತಿದ್ದಾರೆಂದರೆ, ಒಬ್ಬ ಬೋಧಕನಾಗಿ, ಟೀಚರ್, ಪ್ರಾಫಿಟ್, ಇಲ್ಲವೇ ಬರಬೇಕಾದಂಥ ಯಾವುದೋ ಒಂದು ವ್ಯಕ್ತಿ ಅಂತ ಹೇಳುತ್ತಾ ಇರುತ್ತಾರೆ. ನಾನು ನಿಮ್ಮನ್ನು ಪ್ರಶ್ನೆ ಮಾಡುತ್ತೇನೆ, ಅದೇ ಪ್ರಶ್ನೆ ಯೇಸಪ್ಪ ನಿಮ್ಮನ್ನು ಕೇಳ್ತಾ ಇದ್ದಾರೆ ಅಂತ ಅಂದುಕೊಳ್ಳಿ. ನಾನು ನಿನಗೆ ಯಾರು ಎಂದು ಕೇಳಿದರೆ ಲೋಕದ ಜನ ಹೇಳ್ತಾರೆ, ಆತನೊಬ್ಬ ಮನುಷ್ಯ, ಆತನೊಬ್ಬ ಬೋಧಕ, ಆತನೊಬ್ಬ ಪ್ರವಾದಿ, ಎಲಿಯನ ರೂಪ ಅಲ್ವಾ, ಹೀಗೆ ಹೇಳುತ್ತಾ ಹೋಗುತ್ತಾರೆ. ಅನೇಕರು ಆ ರೀತಿಯಾಗಿ ನಡೆಯುತ್ತಿದ್ದಾರೆ. ಯೇಸು ಸ್ವಾಮಿ ದೇವರಲ್ಲ ಅನ್ನುವಂಥವರು ಅನೇಕರಿದ್ದಾರೆ. ನಿಮಗೆ ಯೇಸು ಕ್ರಿಸ್ತರು ಯಾರಾಗಿದ್ದಾರೆ? ಇದೆಂಥ ಪ್ರಶ್ನೆ ಪಾಸ್ಟ್ರೆ ಅಂತ ನೀವು ಕೇಳಬಹುದು. ಹೌದು, ಎಷ್ಟೋ ವರ್ಷಗಳು ದೇವರ ವಾಕ್ಯ ಧ್ಯಾನ ಮಾಡಿದವರು ಕೂಡ ಅಪನಂಬಿಕೆಯಲ್ಲಿ ಬಿದ್ದು ಹೋಗುತ್ತಾ ಇದ್ದಾರೆ. ಕರ್ತನನ್ನು ಆಳವಾಗಿ ದೃಷ್ಟಿಸಿ ನೋಡಿ ಅರ್ಥ ಮಾಡಿಕೊಳ್ಳದೆ ಹೋಗುತ್ತಿದ್ದಾರೆ. ಕೆಲವು ತಿಂಗಳುಗಳಲ್ಲಿ ಒಂದು ಮಗುವು ತಾಯಿಯ ಮುಖವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಯಾರೆತ್ತುಕೊಂಡರೂ ಕೂಡ ತನ್ನ ತಾಯಿಯ ಮುಖವನ್ನು ನೋಡಿದಾಗ ಈಕೆ ನನ್ನ ತಾಯಿ ಎಂದು ತಾಯಿಯನ್ನು ನೋಡುತ್ತಾಳೋ, ನಾವು ಕೂಡ ಯಾರೇ ನಮ್ಮನ್ನು ಎತ್ತಿಕೊಳ್ಳಲಿ, ಏನೇ ಹೇಳಲಿ, ನಮ್ಮ ತಾಯಿ ಯಾರು, ನಮ್ಮ ದೇವರು ಯಾರು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕಲ್ಲವಾ?
ಆದರೆ ಅನೇಕರಲ್ಲಿ ಇನ್ನೂ ಯೇಸು ಸ್ವಾಮಿಯ ಪರಿಪೂರ್ಣವಾದಂಥ ಅರ್ಥ ತಿಳಿಯದೆ ಹೋಗುತ್ತಾ ಇದೆ. ಇನ್ನು ಯೇಸು ಸ್ವಾಮಿಯನ್ನು ಕೆಲವರು ಮಗು ಅಂದುಕೊಳ್ಳುತ್ತಾ ಇದ್ದಾರೆ. ಇನ್ನು ಕೆಲವರು ಯೇಸು ಸ್ವಾಮಿಯನ್ನು ಬಿಟ್ಟು ಬೇರೆ ಮನುಷ್ಯರನ್ನ ನಂಬುತ್ತಿದ್ದಾರೆ. ಇನ್ನು ಯೇಸುವನ್ನು ಆತನು ಏನೋ ಒಂದು ರೀತಿಯಾಗಿ ನಂಬಿದ್ದೇವೆ ಅನ್ನುವ ರೀತಿಯಲ್ಲಿ ಹೋಗುತ್ತಾ ಇದ್ದಾರೆ. ದೇವರ ಜನರೇ, ಯೇಸು ಸ್ವಾಮಿ ಲೋಕರಕ್ಷಕನು, ನಿಮ್ಮನ್ನು ನನ್ನನ್ನು ಪ್ರೀತಿಸಿದಾತನು, ನಮ್ಮನ್ನು ಆತನು ತನ್ನ ಸ್ವಪ್ರಾಣವನ್ನು ಕೊಟ್ಟು ನಮ್ಮನ್ನು ಕೊಂಡುಕೊಂಡ ಆತನು ಆಗಿದ್ದಾನೆ. ಇವತ್ತು ಈ ವಾಕ್ಯ ಹೇಳುತ್ತಾ ಇದೆ, ತನ್ನನ್ನು ತನ್ನವರು ಯಾರ್ಯಾರೆಂಬುದನ್ನು ಕರ್ತನು ತಿಳಿದಿದ್ದಾನೆ. ಈ ವಾಕ್ಯ ನೋಡುತ್ತಿರುವವರು ಯಾರ್ಯಾರು, ಅವರಲ್ಲಿ ಕರ್ತನಲ್ಲಿ ಆಳವಾಗಿರುವವರು ಯಾರು, ಎಷ್ಟು ಜನರು ನಿಜವಾಗಿ ದೇವರು ನಂಬಿದ್ದಾರೆ ಅಂತ ದೇವರಿಗೆ ಗೊತ್ತು. ತನ್ನವರು ಯಾರು, ಪರರು ಯಾರು ಎಂದು ದೇವರಿಗೆ ಗೊತ್ತುಂಟು. ಅನೇಕರು ಏನು ಮಾಡ್ತಾ ಇದ್ದಾರೆ? ಸ್ವಪ್ರಯೋಜನಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಕುರಿಯ ವೇಷದಲ್ಲಿರುವ ತೋಳಗಳಾಗಿದ್ದಾರೆ. ಅಂದರೆ ತೋರ್ಪಡಿಕೆಗೆ ಒಂದು, ಒಳಗಡೆ ಒಂದಾಗಿರುತ್ತಾರೆ. ದೇವರಿಗೆ ನಾಟಕ ಮಾಡುವರು ಬೇಡ, ದೇವರಿಗೆ ಆಗು ಹೀಗೂ ಇರುವಂಥವರು ಬೇಡ, ಯಥಾರ್ಥವಂತರು ಬೇಕು. ನನ್ನ ಪ್ರೀತಿಯ ದೇವಜನವೇ, ಈ ಚಾನೆಲ್ನ ಮೂಲಕವಾಗಿ ನಿಮ್ಮೆಲ್ಲರನ್ನು ಆತ್ಮೀಕವಾಗಿ ಬೆಳೆಸಬೇಕು. ಆ ಕರ್ತನ ನಿಜವಾದ ಸ್ವರೂಪವನ್ನು ನೀವು ನಾನು ನೋಡಬೇಕೆನ್ನುವುದೇ ಹಂಬಲವಾಗಿದೆ. ಎಷ್ಟೋ ಜನ ಸುಳ್ಳು ಬೋಧಕರುಗಳು, ಪ್ರವಾದಿಗಳು, ರೋಗಸೌಖ್ಯ ಮಾಡುವಂಥವರು ನಿಮ್ಮನ್ನು ದಾರಿ ತಪ್ಪಿಸುತ್ತಿರಬಹುದು. ಯೇಸು ಸ್ವಾಮಿ ಸತ್ಯದೇವರು, ನಿತ್ಯ ಜೀವವೂ ಆಗಿದ್ದಾನೆ. ಆತನು ತನ್ನವರು ಯಾರು ಅಂತ ಚೆನ್ನಾಗಿ ತಿಳಿದಿದ್ದಾನೆ. ಆದರೆ ನಿಮಗೆ ಆತನು ಯಾರು ಎಂದು ಗೊತ್ತಿದೆಯಾ? ಇಷ್ಟೇ. ಕರ್ತನಿಗೆ ಗೊತ್ತು ನೀನು ಯಾರೆಂದು, ನಿನಗೆ ಗೊತ್ತಾ ಕರ್ತನ ಯಾರೆಂದು? ನಿಜವಾಗಿ ನಿನಗೆ ಅರ್ಥ ಆಗ್ತಾ ಇದೆಯಾ ಯಾರೆಂದು? ನನ್ನ ಪ್ರಿಯರೇ, ಅದಕ್ಕೆ ವಾಕ್ಯ ಹೇಳ್ತದೆ, ಹಾಗಾದರೆ ತನ್ನವರು ಎಂದು ಹೇಳಿಕೊಳ್ಳುವ ಮಕ್ಕಳು ಏನು ಮಾಡಬೇಕಂತೆ? ದುರ್ಮಾರ್ಗವನ್ನು ತ್ಯಜಿಸಬೇಕಂತೆ. ಹೌದು, ದುಷ್ಟತನವನ್ನು ತ್ಯಜಿಸದೆ, ಕೋಪವನ್ನು ತ್ಯಜಿಸದೆ, ಅಸೂಯೆಯನ್ನು ತ್ಯಜಿಸದೆ, ಲೋಕದಾಶೆಯನ್ನು ತ್ಯಜಿಸದೆ, ಕೆಟ್ಟತನವನ್ನು ತ್ಯಜಿಸದೆ, ತಿನ್ನುವುದು, ಕುಡಿಯುವುದು, ದುಂದೌತಣ ಮಾಡುವುದು ಬಿಡದೆ, ಎಲ್ಲ ದುರ್ಮಾರ್ಗತನ ದುಷ್ಟತನವನ್ನು ಬಿಡದೆ, ನಾನು ಕ್ರೈಸ್ತಳು ಕ್ರೈಸ್ತನು ಅಂತ ಹೇಳಿಕೊಂಡರೆ ಏನೂ ಪ್ರಯೋಜನ ಇಲ್ಲ ದೇವಜನವೇ. ದೇವರ ವಾಕ್ಯ ಹೇಳುತ್ತದೆ, ನಾನು ಕರ್ತನವನೆಂದು ಯಾರು ಹೇಳುತ್ತಾರೋ ಅವರು ಹೇಗಿರಬೇಕಂತೆ? ದುರ್ಮಾರ್ಗವನ್ನು ಬಿಟ್ಟವರಾಗಿರಬೇಕು. ಕರ್ತನಿಗೋಸ್ಕರವಾಗಿ ನೀವು ನಾನು ಏನಾದರೂ ಬಿಟ್ಟಿದ್ದೀವಾ? ಇನ್ನೂ ಅನೇಕ ಕಾರ್ಯಗಳನ್ನು ಹಾಗೆ ಇಟ್ಟುಕೊಂಡಿದ್ದೇವಾ? ಅನೇಕ ನಶ ಪದಾರ್ಥಗಳು, ನೋಟಗಳು, ಆಲೋಚನೆಗಳು, ಕೆಟ್ಟತನಗಳು, ಬಿಡಲಿಕ್ಕಾಗದೇ ಇರುವಂಥದ್ದು, ಇದನ್ನು ಅದನ್ನು ಎರಡನ್ನೂ ಮೇಂಟೈನ್ ಮಾಡಿಕೊಂಡು ಹೋಗುತ್ತಾ ಇರುವಂಥ ನಮ್ಮಂಥವರೆಲ್ಲರಿಗೂ ದೇವರ ವಾಕ್ಯ ಹೇಳುವಂಥದ್ದೇನೆಂದರೆ, ಯಾರು ನಾನು ಕರ್ತನವನೆಂದು ಹೇಳುತ್ತಾರೋ ಅವರು ತನ್ನ ದುಷ್ಟ ಮಾರ್ಗವನ್ನು ಬಿಟ್ಟು ಬಿಡಬೇಕು. ಯಾವುದಾದ್ರೂ ಒಂದು ಮಾಡಬೇಕು. ಇಲ್ಲ ದುಷ್ಟತನದಲ್ಲಿದ್ದರೆ ಅದೇ ಓಕೆ, ಆದರೆ ನಟನೆ ಮಾಡಿ ಎರಡೂ ಥರ ಇರಬಾರ್ದು. ಒಂದು ಕತೆ ನನಗೆ ಜ್ಞಾಪಕ ಬರ್ತಾ ಇದೆ. ಒಂದು ಸಾರಿ ಅಲೆಕ್ಸಾಂಡರ್ ಎಂಬ ಅರಸನ ಬಳಿಯಲ್ಲಿ ಪ್ರಧಾನರು ಒಂದು ಕೈದಿಯನ್ನು ಹಿಡಿದುಕೊಂಡು ಬಂದರು. ಕೈದಿಯನ್ನು ಹಿಡಿದುಕೊಂಡು ಬಂದು ಆ ಅಲೆಕ್ಸಾಂಡರ್ನ ಮುಂದೆ, ಅಯ್ಯ, ಇವನು ಎಂಥ ಕೆಲಸ ಮಾಡಿದಾನೆ ಗೊತ್ತಾ? ನಾವೆಲ್ಲರೂ ಯುದ್ಧಕ್ಕೆ ಹೋಗುವಾಗ ಇವನು ಯುದ್ಧ ಭೂಮಿಯಿಂದ ಓಡಿ ಹೋಗ್ತಾ ಇದ್ದಾನೆ, ಹೇಡಿಯ ರೀತಿಯಲ್ಲಿ ಓಡಿ ಹೋಗ್ತಾ ಇದ್ದ. ಅವನು ಓಡಿ ಹೋಗ್ತಾ ಇದ್ದವನ್ನ ಹಿಡಿದು ನಾವು ಜೈಲಲ್ಲಿ ಇಟ್ಟಿದ್ದೀವಿ, ಈಗ ನಿಮ್ಮ ಮುಂದೆ ಕರ್ಕೊಂಡು ಬಂದಿದ್ದೇವೆ ಎಂದು ಹೇಳಿದರು. ಅವನಿಗೆ ಆಶ್ಚರ್ಯ ಆಯಿತು, ಏನಪ್ಪ, ಅಲೆಕ್ಸಾಂಡರ್ನ ಸೈನ್ಯದಲ್ಲಿದ್ದುಕೊಂಡು ಹೇಡಿಯ, ಇದೆಂಥ ವಿಚಾರ, ಬಹಳ ಬೇಸರದ ವಿಚಾರ. ನನ್ನ ಸೈನ್ಯದಲ್ಲಿ ಧೈರ್ಯದಾಯಕರಿರಬೇಕು, ಧೈರ್ಯದಾಯಕರಿದ್ದರೆ ತಾನೇ ನಮಗೆ ಜಯ ಸಿಗ್ತದೆ, ಹೇಡಿಗಳಿದ್ದರೆ ನಾವು ಬಲಹೀನ ಆಗೋಗ್ತೀವಲ್ವಾ? ಎಂಥ ಮನುಷ್ಯನಯ್ಯ ನೀನು, ಯಾಕೆ ನೀನು ಹೇಡಿತನವಾಗಿದ್ದೀಯಾ ಎಂದು ಕೇಳಿದ. ಹಾಗೆ ಮಾತನಾಡುತ್ತಾ, ನಿನ್ನ ಹೆಸರೇನು ಎಂದು ಕೇಳಿದ. ಅವನು ಹೇಳಿದ, ನನ್ನ ಹೆಸರು ಅಲೆಕ್ಸಾಂಡರ್. ಏನು, ನನ್ನ ಹೆಸರ ಅಲೆಕ್ಸಾಂಡರ್ ಇಟ್ಕೊಂಡಿದೀಯಾ? ಅಯ್ಯೋ ಅವಮಾನ, ಅಯ್ಯಯ್ಯೋ ಅವಮಾನ, ಏನಿದು ಅಲೆಕ್ಸಾಂಡರ್ ಅಂತ ಹೆಸರಿಟ್ಟುಕೊಂಡು ಹೇಡಿ ಪುಕ್ಕಲವಾಗಿದ್ದೀಯಲ್ಲ. ಒಂದು ಕೆಲಸ ಮಾಡಪ್ಪ, ನಿನ್ನ ಹೆಸರಾದರೂ ಬದಲಾಯಿಸು, ಇಲ್ಲ ಅಂದರೆ ನಿನ್ನ ನಡವಳಿಕೆಯಾದರೂ ಬದಲಾಯಿಸು. ಧೈರ್ಯದಾಯಕನಾದರಾಗೂ ಮಾರ್ಪಡು, ಇಲ್ಲ ನಿನ್ನ ಹೆಸರಾದರೂ ಬದಲಾಯಿಸು. ಹೌದಲ್ವಾ ನಿಜ ಪ್ರೀತಿ? ಇವತ್ತು ಎಷ್ಟೋ ಜನ ಕ್ರೈಸ್ತರು ನಾವೆಲ್ಲರೂ ಏನು ಮಾಡ್ತಾ ಇದ್ದೀವಿ ಅಂದರೆ, ನಿಜವಾಗಿ ಕ್ರಿಸ್ತನಿಗಾಗಿ ಧೈರ್ಯದ ಜೀವಿತವನ್ನು ಜೀವಿಸ್ತಾ ಇಲ್ಲ. ಆದರೆ ಹೋಗ್ಲಿ ಹೋಗಿ ಅಂತ ನಮ್ಮ ಅದನ್ನು ಬಿಟ್ಟು ಹೋಗ್ತಾ ಇಲ್ಲ. ಕ್ರೈಸ್ತರೆಂದು ಹೆಸರಿಟ್ಟುಕೊಂಡು ಇನ್ನೂ ಹೇಡಿಗಳಾಗಿ, ಇನ್ನೂ ನಾವು ದುರ್ಮಾರ್ಗದಲ್ಲಿ ನಡೆಯುತ್ತಾ ಕೆಟ್ಟ ಮಾರ್ಗದಲ್ಲಿದ್ದರೆ, ಅಲೆಕ್ಸಾಂಡರ್ನು ಹೇಳಿದ ಹಾಗೆ ದೇವರು ಹೇಳ್ತಾ ಇದ್ದಾನೆ, ದುರ್ಮಾರ್ಗವನ್ನಾದರೂ ಬಿಟ್ಟುಬಿಡು, ಇಲ್ಲ ಅಂದರೆ ನಾನು ದೇವರ ಮಗನು ಅಂತ ಹೇಳ್ಕೊಳ್ಳೋದಾದರೂ ಬಿಟ್ಬಿಡು, ಯಾವುದಾದ್ರೂ ಒಂದು ಬಿಟ್ಬಿಡು ಅಲ್ವಾ? ನಾನು ಕರ್ತನ ಮಗನು ಕರ್ತನ ಮಗಳು ಎಂದು ಹೇಳುವುದು, ಮಾಡುವುದೆಲ್ಲ ಪಾಪ, ಮಾಡುವುದೆಲ್ಲ ಕೆಟ್ಟತನವಾದರೆ ದೇವರಿಗೆ ಇಷ್ಟವಾಗುತ್ತದ? ಇವತ್ತು ದೇವಜನವೇ, ನಾನು ಕೋಪ ಮಾಡ್ಕೊಳ್ತೀನಿ, ಮೋಸ ಮಾಡ್ತೀನಿ, ಅಸೂಯೆ ಪಡ್ತೀನಿ, ಹೊಟ್ಟೆಗಿಚ್ಚು ಪಡ್ತೀನಿ, ಬೈಗಳ ಬೈತೀನಿ, ಕೆಟ್ಟದನ್ನು ಮಾಡ್ತೀನಿ, ನಾನು ತಿಂತೀನಿ, ಕುಡಿತೀನಿ, ಮಜಾ ಮಾಡ್ತೀನಿ, ಕೆಟ್ಟ ಸಂಗತಿ ಇಟ್ಟುಕೊಳ್ಳುತ್ತೇನೆ. ಹೀಗೆ ನಾವು ನಮ್ಮಲ್ಲಿ ಇಟ್ಟುಕೊಂಡು ನಾನು ದೇವರ ಮಗನೆಂದರೆ ದೇವರಿಗೆ ಇಷ್ಟವಾಗುವುದಿಲ್ಲ. ದೇವಜನವೇ, ದೇವರ ವಾಕ್ಯವು ಯಾವಾಗಲೂ ಹೇಳುತ್ತದೆ, ನಾನು ನನ್ನ ಮಕ್ಕಳನ್ನು ಅರಿತಿರುವೆನು.
ನನ್ನ ಮಕ್ಕಳು ಯಾರು, ನನ್ನ ತನ್ನವರು ಯಾರ್ಯಾರೆಂಬುದು ನಾನು ಅರಿತಿದ್ದೀನಿ ಎಂದು ಹೇಳುತ್ತಾನೆ. ಅದಕ್ಕೆ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆಯಲ್ಲಿ 10:14 ನಾನೇ ಒಳ್ಳೆ ಕುರುಬನು, ತಂದೆಯು ನಾನು ತಂದೆಯನ್ನು ತಿಳಿದಿರುವಂತೆಯೇ ನಾನೂ ನನ್ನ ಕುರಿಗಳನ್ನು ತಿಳಿದಿದ್ದೇನೆ, ನನ್ನ ಕುರಿಗಳೂ ನನ್ನನ್ನು ತಿಳಿದವೆ ಮತ್ತು ಕುರಿಗಳಿಗೋಸ್ಕರ ನನ್ನ ಪ್ರಾಣವನ್ನು ಕೊಡುತ್ತೇನೆ. ಎಷ್ಟು ಚೆನ್ನಾಗಿ ಮೂರು ಕಾರ್ಯಗಳನ್ನು ಈ ವಾಕ್ಯ ನಮಗೆ ಹೇಳುತ್ತದೆ. ಒಂದು, ನಾನು ನನ್ನ ತಂದೆಯನ್ನು, ತಂದೆಯು ನನ್ನನ್ನು ತಿಳಿದಿರುವಂತೆ ನಾನು ನನ್ನ ಕುರಿಗಳನ್ನು, ನನ್ನ ಕುರಿಗಳು ನನ್ನನ್ನು ತಿಳಿದಿವೆ. ಮೂರನೇದು, ನಾನು ಅವುಗಳಿಗೋಸ್ಕರ ನನ್ನ ಪ್ರಾಣವನ್ನೇ ಕೊಡುತ್ತೇನೆ. ಈ ದಿನ ದೇವರು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿರುವಾಗ ದೇವಜನವೇ, ನಾವು ಕರ್ತನಿಗೋಸ್ಕರ ಏನು ಮಾಡಿದ್ದೇವೆ? ಅಷ್ಟೇ ದೇವರ ವಾಕ್ಯ ಹೇಳ್ತಾ ಇದೆ. ನಾನು ನನ್ನ ತಂದೆಯನ್ನು, ತಂದೆಯು ನನ್ನನ್ನು ತಿಳಿದಿರುವಂತೆ. We know each other. ನಮಗೊಬ್ಬರಿಗೊಬ್ಬರು ಚೆನ್ನಾಗಿ ಗೊತ್ತಿದೆ. We know each other. ಕೆಲವು ಸಾರಿ ಜೊತೆಯಲ್ಲೇ ಜೀವನ ಮಾಡುವಂಥ ಗಂಡ ಹೆಂಡತಿಯರಿಗೆ ಒಬ್ಬರ ಬಗ್ಗೆ ಒಬ್ಬರು ಗೊತ್ತಿಲ್ಲ. ಹೆತ್ತ ಮಕ್ಕಳ ಕುರಿತಾಗಿ, ಹೆತ್ತ ತಂದೆ ತಾಯಿಗಳ ಕುರಿತಾಗಿ ಕೆಲವರಿಗೆ ಗೊತ್ತಿಲ್ಲ. ಎಂಥ ವಿಪರ್ಯಾಸವಾದಂಥ ವಿಷಯವೆಂದರೆ ಖಂಡಿತವಾಗಿ ಒಬ್ಬರನ್ನೊಬ್ಬರು ಅರಿತಿಲ್ಲ. ಅದರಿಂದಲೇ ಸಮಸ್ಯೆಗಳು ಬರುವುದು. ಇವತ್ತು ತಂದೆಯು ಮಗನು, ಅಂದರೆ ತಂದೆ ದೇವರು ಮಗನು ಒಟ್ಟಿಗಿದ್ದಾರೆ, ಅವರನ್ನೇ ವಿಂಗಡಿಸುವಂಥವರು ಕೆಲವರು ಜೀಸಸ್ ಓನ್ಲಿ ಅಂತ, ಕೆಲವರು ಜೆಹೋವ ವಿಟ್ನೆಸ್ ಅಂತ. ನನ್ನ ತಂದೆಯ ಕಡೆಯವನು, ತಂದೆಯೇ ಸತ್ಯ, ಯೇಸು ಅಲ್ಲ ಅಂತಾರೆ. ಕೆಲವರು ಹೇಳ್ತಾರೆ ಯೇಸು ಮಾತ್ರನೇ, ತಂದೆ ಇಲ್ಲ ಅಂತಾರೆ ಅಲ್ವಾ? ಕೆಲವರು ಪವಿತ್ರಾತ್ಮನ ನಂಬ್ತಾರೆ, ಕೆಲವರು ಪವಿತ್ರಾತ್ಮನ ನಂಬೋದಿಲ್ಲ. ಹೀಗೆ ನಾವು ನೋಡುವಾಗ ದೇವರ ಗುಣಾತಿಶಯವನ್ನು ವಿಂಗಡಿಸಿ ನಾವೇ ದೂರ ಮಾಡಲಿಕ್ಕೆ ನೋಡುತ್ತೇವೆ. ದೇವರಲ್ಲಿ ತಾರತಮ್ಯವಿಲ್ಲ, ದೇವರಲ್ಲಿ ತಾರತಮ್ಯವಿಲ್ಲ, ಒಬ್ಬರನ್ನೊಬ್ಬರು ಅರಿತವರು. ಹಾಗೆಯೇ ಅದೆಷ್ಟು ಸತ್ಯವೋ ಹಾಗೆ ಯೇಸಪ್ಪ ಹೇಳ್ತಾ ಇದ್ದಾನೆ, ನಾನು ನನ್ನ ಕುರಿಗಳನ್ನು, ನನ್ನ ಕುರಿಗಳು ನನ್ನನ್ನು ಅರಿತಿವೆ ಎಂದು ಹೇಳುತ್ತಾ ಇದೆ. ಆಮೇನ್. ಇವತ್ತು ನಾನು ನಿಮಗೂ ಹೇಳೋದೇನೆಂದರೆ, ಕರ್ತನಿಗೆ ನೀನು ಯಾರಂತ ಗೊತ್ತಿದೆ. ನನ್ನ ಮಗಳು, ನನ್ನ ಮಗ ಎಂಬ ಹಂಬಲ, ಆಸೆ, ನೀನು ಯಾರು, ನೀನೇನು, ನೀನು ಹೆಂಗಿದ್ದೀಯ ಎಲ್ಲವೂ ಗೊತ್ತಿದೆ. ಆದರೆ ನಮಗೆ ಪೂರ್ಣವಾಗಿ ಯೇಸಪ್ಪನ ಕುರಿತಾಗಿ ಗೊತ್ತಿಲ್ಲ.
ಅದಕ್ಕೆ ನಾವೇನು ಮಾಡಬೇಕು? ಹೆಚ್ಚು ಸಮಯ ಕಳೀಬೇಕು. ತಾಯಿಯನ್ನು ಮಗುವು ಹೇಗೆ ಗುರುತಿಡಿಯುತ್ತದೆ ಗೊತ್ತಾ? ಎಲ್ಲ ಸಮಯದಲ್ಲಿ ಮಗುವನ್ನು ತಾಯಿ ಮುಂದೆ ಮುಂದೆ ಇಟ್ಟುಕೊಂಡಿರ್ತಾರೆ. ಮಾತಾಡ್ತಾ ಇರ್ತಾಳೆ, ನಗಿಸ್ತಾ ಇರ್ತಾಳೆ, ಆದರಿಸ್ತಾ ಇರ್ತಾಳೆ. ಯಾವಾಗಲೂ ಆ ಮಗುವಿನ ಕುರಿತಾಗಿ ಅಕ್ಕರೆ ಉಳ್ಳವಳಾಗಿ, ಆರೈಕೆ ಉಳ್ಳವಳಾಗಿ ಮಾಡ್ತಾ ಇರ್ತಾಳೆ. ಕೆಲವೇ ತಿಂಗಳುಗಳಲ್ಲಿ ಆ ಮಗುವಿನ ಕಣ್ಣು ತನ್ನ ತಾಯಿಯನ್ನು ಗುರುತಿಡಿತದೆ, ಜ್ಞಾಪಕ ಇಟ್ಟುಕೊಳ್ಳುತ್ತದೆ, ತನ್ನ ತಾಯಿಯ ಕುರಿತಾಗಿ ಮಮತೆಯನ್ನು ಇಟ್ಟುಕೊಳ್ಳುತ್ತದೆ. ಮಗುವಿಗೆ ತಾಯಿ ಬಗ್ಗೆ ಗೊತ್ತು, ತಾಯಿಗೆ ಮಗುವಿಗೆ ಗೊತ್ತು. ಆ ನಂತರ ಮಕ್ಕಳು ಬೇರೆಯವ್ರನ್ನ ನೋಡ್ತಾರೆ, ತಾಯಿ ಬೇರೆಯವ್ರನ್ನ ನೋಡ್ತಾರೆ. ಅಂದರೆ ಆ ದೃಷ್ಟಿಯು ಆ ನಂತರ ಏನಾಗುತ್ತೋ ಬೇರೆ. ಆದರೆ ಒಬ್ಬರನ್ನೊಬ್ಬರು ನೋಡಿದಷ್ಟು ತಾವು ಯಾರು ಏನು ಎಂದು ಗೊತ್ತಾಗ್ತದೆ. ದೇವರನ್ನು ಪ್ರತಿದಿನ ವಾಕ್ಯದ ಮೂಲಕವಾಗಿಯೂ ಅನುಭವದ ಮೂಲಕವಾಗಿಯೂ ತಿಳಿದವರಿಗೆ ಯೇಸು ಸ್ವಾಮಿ ಯಾರೆಂದು ಗೊತ್ತಾಗ್ತದೆ. ಅರ್ಧಂಬರ್ಧ ಇರುವವರಿಗೆ ಗೊತ್ತಾಗೋದೇ ಇಲ್ಲ, ಆತನು ಯಾರು ಎಂದು ಅರ್ಥ ಆಗುವುದೇ ಇಲ್ಲ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ನನ್ನ ಪ್ರೀತಿ ದೇವಜನವೇ, ಈಗಾಗಾದರೆ ನಾವು ದೇವರನ್ನು ತಿಳಿದುಕೊಳ್ಳುವುದು ಹೇಗೆ, ಇನ್ನೂ ಹೆಚ್ಚಾಗಿ ದೇವರನ್ನು ಅರಿತುಕೊಳ್ಳುವುದು ಹೇಗೆ ಎಂಬುದಾಗಿ ನಾವು ನೋಡಿದರೆ, ಮೊದಲ ಕೊರಿಂಥ 8ನೇ ಅಧ್ಯಾಯ 3ನೇ ವಚನದಲ್ಲಿ ಹೇಳುತ್ತದೆ, ಯಾವನು ದೇವರನ್ನು ಪ್ರೀತಿಸುತ್ತಾನೋ ಅವನನ್ನೇ ದೇವರು ತಿಳಿದುಕೊಳ್ಳುತ್ತಾನೆ. ಹೌದು, ಯೇಸುಸ್ವಾಮಿ ಹೇಳುತ್ತಾರೆ, ನಾನು ಕೂಗುವಾಗ ಯಾವ ಕುರಿಯು ನನ್ನ ಶಬ್ದಕ್ಕೆ ಕಿವಿಗೊಡುತ್ತದೋ ಅದೇ ನನ್ನ ಕುರಿ. ಅರ್ಥ ಇದೆಲ್ಲ ಸುಲಭವಾಗಿ, ಯಾವ ಕುರಿ ನನ್ನ ಶಬ್ದವನ್ನು ಕೇಳುತ್ತದೋ ಅದು ನನ್ನ ಕುರಿ, ಮತ್ತು ನನ್ನ ಕುರಿ ನನ್ನ ಶಬ್ದವನ್ನು ಕೂಡ ಕೇಳುತ್ತದೆ. ನೋಡಿ, ಎಂಥ ಅವಿನಾಭಾವ ಸಂಬಂಧ, ಅವಿನಾಭಾವ, ಬಿಡಿಸಲಾಗದ ಸಂಬಂಧ, ಮಗು ತಾಯಿಯ ಸಂಬಂಧ, ಕುರುಬ ಕುರಿಯ ಸಂಬಂಧ, ತಂದೆ ಮಗನ ಸಂಬಂಧ. ದೇವರ ವಾಕ್ಯವೆಷ್ಟು ಚೆನ್ನಾಗಿ ವಿವರಿಸಿ ಹೇಳುತ್ತಾ ಇದೆ. ತಂದೆಯು ನಾನು, ನನ್ನ ತಂದೆಯು ಅರಿತಿರುವಂತೆ, ಕುರುಬನು ಕುರಿಯನ್ನು, ಕುರಿಯು ಕುರುಬನನ್ನು ಅರಿತಿರುವಂತೆ, ತಾಯಿ ಮಗುವನ್ನು, ಮಗು ತಾಯಿಯನ್ನು ಅರಿತಿರುವಂತೆ, ನೀವು ನನ್ನನ್ನು ಅರಿತಿರುವಿರಾ, ನಾನು ನಿನ್ನನ್ನು ಅರಿತಿರುವೆನು, ನೀವು ನನ್ನನ್ನು ಅರಿತಿರುವಿರಾ ಎಂದು ದೇವರು ಕೇಳುತ್ತಾ ಇದ್ದಾರೆ. ನೀವು ನಾನು ದೇವರನ್ನು ತಿಳಿದಿದ್ದೇವಾ? ದೇವರ ಕುರಿತಾಗಿ ನಮಗೆ ಆಲೋಚನೆ ಇದೆಯಾ? ನಮ್ಮ ಕುರಿತಾಗಿ ದೇವರಿಗೆ ಆಲೋಚನೆ ಇದೆ. ನಾವು ದೇವರ ಕುರಿತಾಗಿ ಆಲೋಚನೆ ಮಾಡ್ತಾ ಇದ್ದೀವಾ? ನನ್ನ ಪ್ರಿಯ ದೇವಜನವೇ, ನಾವು ದೇವರ ಮಕ್ಕಳಾಗಿ ಬೆಳೆಯಬೇಕು. ಆತನನ್ನು ಗುರುತಿಸಬೇಕು, ಆತನನ್ನು ಆಶ್ರಯಿಸಬೇಕು, ಆತನನ್ನು ಆಧಾರ ಮಾಡಿಕೊಳ್ಳಬೇಕು, ಆತನನ್ನೇ ಹಿಂಬಾಲಿಸಬೇಕು. ಆಗ ದೇವರು ಒಳ್ಳೆಯ ಕುರುಬನಾಗಿ ನಮ್ಮನ್ನು ನಡೆಸುವಂಥವನಾಗಿದ್ದಾನೆ, ಪೋಷಿಸುತ್ತಾನೆ, ನಡೆಸುತ್ತಾನೆ. ನಿಮ್ಮ ಜೀವಿತದ ಹೋರಾಟಗಳು, ಅನೇಕ ಕಾರ್ಯಗಳು ತಾರುಮಾರಾಗಿರಬಹುದು. ಕರ್ತನಿದ್ದಾನೆ, ಭಯಪಡಬೇಡಿ.
ನಿಮಗೆ ಕರ್ತನು ಯಾರು ಅಂತ ಗೊತ್ತಿದ್ರೆ ನೀವು ಆತನನ್ನು ಬಿಡೋದಿಲ್ಲ, ಅನುಭವ ಮಾಡಿದರೆ ಬಿಡೋದಿಲ್ಲ. ಹಾಗೆ ನಿಮ್ಮನ್ನು ಕರ್ತನು ಕೈ ಬಿಡುವುದಿಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ನಹೂಮನ ಗ್ರಂಥ 1ನೇ ಅಧ್ಯಾಯ 7ನೇ ವಚನದಲ್ಲಿ, ಯೆಹೋವನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯ ದುರ್ಗವಾಗಿದ್ದಾನೆ, ತನ್ನ ಮೊರೆ ಹೊಕ್ಕವರನ್ನು ಬಲ್ಲನು. ಎಷ್ಟು ಚೆನ್ನಾಗಿ ಹೇಳುತ್ತಾ ಇದೆ ವಾಕ್ಯ. ಕರ್ತನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯ ದುರ್ಗವಾಗಿದ್ದಾನೆ, ತನ್ನ ಮೊರೆ ಹೊಕ್ಕವರನ್ನು ಬಲ್ಲನು. ಯಾರು ದೇವರ ಮೊರೆ ಹೊಕ್ಕುತ್ತಾರೋ, ಸ್ವಾಮಿ ಎನ್ನುತ್ತಾರೋ, ಅಪ್ಪ ಎನ್ನುತ್ತಾರೋ, ನನ್ನ ದೇವರೇ ಎನ್ನುತ್ತಾರೋ, ನನ್ನ ಕರ್ತನೇ, ನನ್ನ ಒಡೆಯನೇ, ನನ್ನ ಪ್ರಿಯನೇ, ನನ್ನ ಪ್ರಾಣಪ್ರಿಯನೇ ಎಂದು ನಾವು ದೇವರನ್ನು ಕೂಗುತ್ತೇವೋ, ದೇವರು ಕೂಡ ಅಷ್ಟೇ ಚೆಲ್ಲ ಹೆಸರಿಂದ, ಅಂದರೆ ಮುದ್ದು ಹೆಸರಿಂದ ನಮ್ಮನ್ನು ಕರೀತಾನೆ. ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಸುತ್ತಾನೆ, ಅದನ್ನು ಮಾತ್ರ ಮರೆತು ಹೋಗಬೇಡಿ. ಏಸಪ್ಪ ಎಷ್ಟು ಒಳ್ಳೆಯವರಲ್ವಾ, ಆತನು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ. ಯಾವಾಗ? ಇಕ್ಕಟ್ಟಿನಲ್ಲಿ. ಯಾಕೆಂದರೆ ನಾವು ಆತನ ಮೊರೆ ಹೊಕ್ಕಿದ್ದೇವೆ. ಯಾಕೆ ನಾವು ಮೊರೆ ಹೊಕ್ಕುತ್ತೇವೆ? ನಾವು ಆತನನ್ನು ಪ್ರೀತಿಸ್ತೇವೆ. ಯಾವಾಗ ನಾವು ಆತನನ್ನು ಮೊರೆ ಹೊಕ್ಕುತ್ತೇವೆ, ಪ್ರೀತಿಸುತ್ತೇವೆ, ಆತನು ನಮ್ಮನ್ನು ತಿಳಿದುಕೊಳ್ಳುತ್ತಾನೆ, ನಮಗೆ ಸಹಾಯಕನಾಗಿ ನಿಲ್ಲುತ್ತಾನೆ. ಇವತ್ತು ಕರ್ತನಿಗೆ ನೀನು ಯಾರೆಂದು ಗೊತ್ತು? ನಿನಗೆ ಕರ್ತನ ಯಾರೆಂದು ಗೊತ್ತಿದೆಯಾ? ಗೊತ್ತಿಲ್ಲದೆ ಹೋದರೆ ಈ ಸಮಯದಲ್ಲಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ದೇವರೇ, ಯೇಸುವೆ, ಎಷ್ಟೊಂದು ಉದಾಹರಣೆಗಳ ಮೂಲಕವಾಗಿ ಈ ದಿನ ನಾವು ವಾಕ್ಯವನ್ನು ಕಲಿತಿದ್ದೇವೆ. ಹೌದು ಸ್ವಾಮಿ, ನಿಮ್ಮ ಮುಖದರ್ಶನ, ನಿಮ್ಮ ಪ್ರಸನ್ನತೆ, ನೀನು ಯಾರು, ನೀನು ಏನು ಮಾಡಬಲ್ಲೆ, ನೀನು ಎಂಥವನು ಎಂದು ನಾವು ಹತ್ತಿರದಿಂದ ತಾಯಿ ಮಗುವಿನಂತೆ, ಕುರುಬ ಕುರಿಯಂತೆ, ತಂದೆ ಮಗನಂತೆ ನಾವು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ನಾವು ನಿಮ್ಮನ್ನು ತಿಳಿದುಕೊಳ್ಳುತ್ತೇವೋ, ಕರ್ತನೇ ನೀವು ಹೇಳುತ್ತೀರಿ, ನಾನು ನಿಮ್ಮನ್ನು ತಿಳ್ಕೊಂಡಿದ್ದೇನೆ. ಯಾರು ಕರ್ತನನ್ನು ತಿಳಿದಿದ್ದಾರೋ ಅವರು ದುರ್ಮಾರ್ಗದಲ್ಲಿ ನಡೆಯುವುದಿಲ್ಲ, ಪ್ರೀತಿಯಲ್ಲಿ ನಡೆಯುತ್ತಾರೆ, ಮೊರೆ ಹೊಕ್ಕುತ್ತಾರೆ, ಕರ್ತನನ್ನು ಆಶ್ರಯ ದುರ್ಗವಾಗಿ ಮಾಡಿಕೊಳ್ಳುತ್ತಾರೆ. ಯೇಸುವೆ, ಇದುವರೆಗೂ ನಿಮ್ಮನ್ನು ಆಶ್ರಯ ದುರ್ಗವಾಗಿ ಮಾಡಿಕೊಂಡಿಲ್ಲ, ನಿಮ್ಮ ಮೊರೆ ಹೊಕ್ಕಿಲ್ಲ, ನಿಮ್ಮನ್ನು ಪ್ರೀತಿಸಿಲ್ಲ ಅಂದರೆ ನಾವಿನ್ನೂ ದುರ್ಮಾರ್ಗತನವನ್ನು ಬಿಟ್ಟಿಲ್ಲ, ನಿಮ್ಮನ್ನು ನಾವು ಅರಿಯದೇ ಹೋಗಿದ್ದೇವೆ ದೇವರೇ.
ದಯಮಾಡಿ ನಮ್ಮನ್ನು ಕ್ಷಮಿಸಿರಿ, ನಮ್ಮ ಕುಟುಂಬಗಳನ್ನು ಪ್ರೀತಿಸಿರಿ, ನಮ್ಮನ್ನು ಅರ್ಥ ಮಾಡಿಕೊಂಡು ನನ್ನ ಮಗಳೇ, ನನ್ನ ಮಗನೇ ಎಂದು ನೀವು ನಮ್ಮನ್ನು ಕರೀರಿ. ಇಗೋ, ನಿಮ್ಮ ಸ್ವರವು ನಮಗೆ ಕೇಳಿಸಲಿ. ಅಪ್ಪ ಯೇಸುವೇ, ನನ್ನ ದೇವರೇ ಎಂದು ಕೂಗುವ ಈ ಮಕ್ಕಳ ಮೊರೆಯನ್ನು ನೀನು ಆಲಿಸು ದೇವರೇ. ನನ್ನ ಮಗಳೇ, ನನ್ನ ಮಗನೇ, ಇಗೋ ನಾನಿದ್ದೇನೆ ಎಂಬ ಆ ಭರವಸೆಯ ಮಾತುಗಳು ಅವರನ್ನು ಧೈರ್ಯಪಡಿಸಲಿ ದೇವರೇ. ಈ ದಿನ ಮೊದಲುಗೊಂಡು ತಂದೆ ಮಕ್ಕಳ ಸಂಬಂಧದಂತೆ ದೇವರೇ, ಕುರುಬ ಕುರಿಯ ಸಂಬಂಧದಂತೆ, ತಂದೆ ಮಗನ ಸಂದರ್ಭದಂತೆ ನಾವು ನಿಮ್ಮನ್ನು ಪ್ರೀತಿಸಿ ಮೊರೆಹೊಕ್ಕು ಆಶ್ರಯಿಸಿ ನಿಮ್ಮ ಮಾರ್ಗದಲ್ಲಿ ನಡೆಯುತ್ತಾ ದುರ್ಮಾರ್ಗತನವನ್ನು ಬಿಟ್ಟು ಸನ್ಮಾರ್ಗವನ್ನು ಅನುಸರಿಸುವುದಕ್ಕೆ ಸಹಾಯ ಮಾಡಿಕೊಡ್ರಿ. ಖಂಡಿತವಾಗಿ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಇವತ್ತು ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ದಾರೋ ಇದು ಅನೇಕರಿಗೆ ಮುಟ್ಟಬೇಕಪ್ಪ, ಅನೇಕರಿಗೆ ವಾಕ್ಯಾನುಸಾರ ನಡೆಯಬೇಕಪ್ಪ. ನಿನ್ನ ಆತ್ಮನ ಶಕ್ತಿಯಿಂದ ತುಂಬಿಸಲ್ಪಡಲಿ, ಇವರ ಅವಶ್ಯಕತೆಗಳು ಪೂರೈಸಲ್ಪಡಲಿ, ಆಳವಾಗಿ ಬೇರೂರಿ ಮೇಲಕ್ಕೆ ಫಲ ಕೊಡುವಂತೆ ಈ ದಿನವೂ ಅನುದಿನವೂ ಅನುಗ್ರಹಿಸಿರಿ. ಇವರ ಜೀವಿತದಲ್ಲಿ ಶುಭ ಕಾರ್ಯಗಳು, ಇವರು ಆಶೀರ್ವಾದ ನಿಧಿಯಾಗಿ ಮಾರ್ಪಡಿಸಬಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಎಡಕ್ಕಾಗಲಿ ಬಲಕ್ಕಾಗಲಿ ನೋಡದೆ ನಿಮ್ಮನ್ನೇ ದೃಷ್ಟಿಸುವಾಗ ನೀವು ಯಾರೆಂದು ನಮಗೆ ಅರ್ಥವಾಗುತ್ತದೆ ಮತ್ತು ನಾವು ನಿಮ್ಮ ಮಕ್ಕಳಾಗುತ್ತೇವೆ. ಕುರುಬನಂತಿದ್ದುಕೊಂಡು ಮುಂದೆ ನಡೆದು ನಮಗೆ ಪೋಷಿಸು, ಒದಗಿಸು, ನಡೆಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದ ಕರ್ತನೇ, ನಿನಗೆ ಸ್ತೋತ್ರ. ಯೇಸುವಿನ ಮಧುರವಾದ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.